ಇಡಿ ದಾಳಿ ನಡೆದಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ shivamogga ದಲ್ಲಿ ಪ್ರತಿಕ್ರಿಯೆ ನೀಡಿರುವ ಸಚಿವ Madhu Bangarappa, ಇಡಿ ದಾಳಿ ನಡೆಸೋ ಚಟ ಇದೆ ಎಂದು ಕುಟುಕಿದ್ದಾರೆ. ಕಾನೂನಾತ್ಮಕವಾಗಿ ಇದನ್ನು ಫೇಸ್ ಮಾಡ್ತೇವೆ, ಸ್ವಾರ್ಥದ ರೇಡ್ಗಳು ಇವು, ಕಾನೂನನ್ನ ಯಾರು ದುರುಪಯೋಗ ಮಾಡಬಾರದು ಎಂದು Madhu Bangarappa ಹೇಳಿದ್ರು. ವರ್ಗಾವಣೆ ದಂಧೆ ಆರೋಪಕ್ಕೂ ಕೂಡ Madhu Bangarappa ಪ್ರತಿಕ್ರಿಯೆ ನೀಡಿದ್ರು.
ಎಲ್ಲ ಇವತ್ತು ಶ್ರೀಮತಿ ಬಲ್ಕೀಸ್ ಬಾನು ಅವರ ಒಂದು ಏನು ಕಚೇರಿ ಉದ್ಘಾಟನೆ ಸಂದರ್ಭವಾಗಿ ಮತ್ತು ಇವತ್ತು ಇನ್ನೊಂದು ಎರಡು ಕಾರ್ಯಕ್ರಮ ಇದೆ, ಇನ್ನೂ ಬಾಕಿ ಇದೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅವರಿಗೆ ಅದು ಕೊಟ್ಟಿರ್ತಕ್ಕಂಥದ್ದು ಒಂದು ಭಾಳ ಸಂತೋಷನೂ ಕೂಡ ಆಗಿದೆ. ಮತ್ತು ಸೀನಿಯರು ತುಂಬ ಮಹಿಳೆಯರಾಗಿ ಒಂದು ಭಾಳ ಒಂದು ದೊಡ್ಡ ಧ್ವನಿನೇ ಅವರು ಯಾವತ್ತೂ ಕೂಡ. ಅದನ್ನು ವಿಧಾನಸಭೆಯಲ್ಲಿ ಮೇಲ್ಮನೆಯಲ್ಲಿ ಆ ಅವಕಾಶ ಸಿಕ್ಕಿರೋದು ಭಾಳ ಒಂದು shivamogga ಕ್ಕೆ ಒಂದು ಗೌರವ ಅಂತಕ್ಕಂಥದ್ದನ್ನು ನಾನು ಭವನದಲ್ಲೂ ಕೂಡ ಕಂಪ್ಯೂಟರ್ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ. ಅದಾದಮೇಲೆ ಭಾಳ ಮುಖ್ಯವಾಗಿ ಈಶ್ವರ್ ಖಾಂಡ್ರೆ ಅವರು, ಯಾಕೆಂದರೆ ಮುಂಚೆ ಮುಖ್ಯಮಂತ್ರಿಗಳು ಇಟ್ಕೊಂಡ್ರು, ಆ ಸಂದರ್ಭದಲ್ಲಿ ಭಾಳ ಹೆಚ್ಚು ಚರ್ಚೆ ಆಯಿತು ನಾವೆಲ್ಲರೂ ಕೂಡ ಇದ್ದಾಗ. ಅವತ್ತೇನು ಕೂಡ ಇವತ್ತು ನಾ ಬರ್ತೀನಿ ಅಂತೇಳಿ ಫೈನಲ್ ಮಾಡಿ ಇವತ್ತು ಬರ್ತಾ ಇದ್ದಾರೆ. ಅವ್ರ ಜೊತೆನೂ ಕೂಡ ಒಂದು 2 ತಾಸು ಎಲ್ಲ ಸ್ಟಡಿ ಮಾಡಿ ಕೊಟ್ಟಿದ್ದಾರೆ. ಇವತ್ತು ನೋಡೋಣ, ಇವತ್ತಿಂದ ಅಪ್ರೂವ್ ನಾನು ಮಾಡ್ತಕ್ಕಂಥದ್ದು ವ್ಯವಸ್ಥೆನ ನಾವು ಮಾಡ್ತೇವೆ.
ಸರ್, ಈಗ ಸರ್ ಇಡಿ ರೈಡ್ ವಾಲ್ಮೀಕಿ ಅಭಿವೃದ್ಧಿ ನಿಗಮದ
ಯಾವಾಗಲೂ ಇದನ್ನ ಎರಡು ರೀತಿಯಲ್ಲಿ ನಾವು ನೋಡಬೇಕಾಗ್ತದೆ. ಒಂದು ಇಡಿ ರೇಡ್ ಆಗಿರ್ತಕ್ಕಂಥದ್ದು, ಅಲ್ಲಿ ಅವರು ಏನು ನಿಗಮ ಮಂಡಳಿಯಲ್ಲಿ ಕೆಲವು ಇದು ನಡೆದಿದೆ ಅಂತಕ್ಕಂಥದ್ದನ್ನು ಇದು ಮಾಡೋದು ಕಾನೂನು ರೀತಿಯಲ್ಲಿ ಮಾಡೋದು ಮಾಡಿಕೊಳ್ಳಿ, ಅದು ಕಾನೂನು ರೀತಿಯಲ್ಲಿ ಆದರೆ ಸರಿ. ಆದರೆ ಸೆಂಟ್ರಲ್ ಗೌರ್ಮೆಂಟಿಂದ ಅದೊಂದು ಅವರಿಗೆ ಚಟ ಇದೆ, ಚಾಳಿ ಇದೆ. ಏನು ಅಂತ ಹೇಳಿದರೆ ಯಾರಿಗಾರು ಈ ಸೆಂಟ್ರಲ್ ಗೌರ್ಮೆಂಟಿಂದ ಹೆದರ್ಸೋದು ಅದೆಲ್ಲ ಇದೆ. ಈಗ ಇಡಿ ಅವ್ರಿಗೆ ಮಾಡಬೇಡ್ರಿ ಅಂತ ಹೇಳೋದಕ್ಕಾಗಲ್ಲ. ಮಾಡಿದ ಮೇಲೆ ಅದೇನು ರೂಲ್ಸ್ ಪ್ರಕಾರ ಇದೆ, ಅದೇನು ಕಾನೂನುಬದ್ಧವಾಗಿರುತ್ತೆ, ಅದನ್ನು ಫೇಸ್ ಮಾಡ್ತಕ್ಕಂಥದ್ದನ್ನು ನಮ್ಮ ಕಡೆಯಿಂದ ನನಗನ್ಸುತ್ತೆ ನಾಗೇಂದ್ರ ಅವರು ಆಗಲೇ ರೆಡಿ ಇದ್ದಾರೆ ಅಂತಕ್ಕಂಥದ್ದು ವಿಶ್ವಾಸ ನನಗಿದೆ, ಅದು ಗೊತ್ತಿದೆ.
ಅಂದ್ರೆ ಕೇಂದ್ರ ವೈಯಕ್ತಿಕ ಕಾರಣಕ್ಕೋಸ್ಕರ
ಅದು ಮುಂಚೆಯಿಂದನೂ ಮಾಡಿದಾರಲ್ಲ, ಈಗೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಹೋದ ಸತಿ ಎಲ್ಲ ಮುಂಚೆ ಎಲ್ಲ ಜಾಸ್ತಿ ಮಾಡೋರು ಎಲೆಕ್ಷನ್ ಪೂರ್ವಕವಾಗಿ. ಈಗ ಕೋಲಿಷನ್ ಆದ ತಕ್ಷಣ ಲಗಾಮ್ ಹಿಡ್ಕೋತಾರೆ ಬೇರೆಯವರು ಕೂಡ, ನೀವು ಮನ್ಸಿಗೆ ಬಂದಂಗೆ ಮಾಡೋಕ್ಕಾಗಲ್ಲ ಅಂತಕ್ಕಂಥದ್ದು ಭಾವನೆ ಕಾಣಿಸ್ತದೆ. ಅದು ಎದು ಕಾಣಿಸ್ತದೆ, ಅದು ನಿಮ್ಮ ಮುಂದಿನ ದಿನಗಳಲ್ಲಿ ಮಾಧ್ಯಮದಲ್ಲೂ ಕೂಡ ನೀವೇನು ಹೆಚ್ಚು ತೋರ್ಸೋಕ್ಕಾಗಲ್ಲ, ಇಂಥ ರೇಡ್ಗಳು, ಈ ಸ್ವಾರ್ಥದ ರೇಡ್ಗಳು, ಸ್ವಾರ್ಥದ ಇದನ್ನ ಮಾಡೋದಿಲ್ಲ, ಅದು ಮಾಡೋದಕ್ಕೆ ಅಲ್ಲಿ ಕಷ್ಟ ಆಗ್ತದೆ. ಇದೆಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ ಏನಾಗ್ತದೆ. ಆದರೆ ಒಂದು ಇಂಥ ವಿಚಾರಗಳಲ್ಲಿ ಕಾನೂನು ಮೇಲಿರ್ಬೇಕು ಯಾವಾಗಲೂ ಕೂಡ. ಎಲ್ಲದಕ್ಕೂ ನಾವು ಕೂಡ ಬರೀ ಇಡಿನ ಬೈಯೋದು ಇಲ್ಲಾಂದ್ರೆ ಬೇರೆಯವ್ರನ್ನ ಬೈಯೋದು ಒಂದು ಭಾಗ ಆದರೆ, ಕಾನೂನು ಇರಬೇಕು, ಕಾನೂನನ್ನ ದುರುಪಯೋಗ ಮಾಡ್ಕೊಳ್ಬಾರ್ದು. ಆದರೆ ಡಿಪಾರ್ಟ್ಮೆಂಟ್ಸ್ನ ಮತ್ತು ಇಲಾಖೆಗಳನ್ನು ಮಿಸ್ಯೂಸ್ ಮಾಡಬಾರ್ದು. ಮುಂಚೆ ಮಾಡಿದ್ದಾರೆ BJPಯವರು, ಆ ಕೆಲಸ ಆಗಬಾರ್ದು ಅಂತೇಳಿ ಅಷ್ಟೇ.
ಸರ್, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಮೈಸೂರು ಟು ಬೆಂಗಳೂರು ಒಂದು ಪಾದಯಾತ್ರೆ ಮಾಡಬೇಕು, ಬಹಳ ಭ್ರಷ್ಟಾಚಾರ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಪ್ರತಿಭಟನೆ.
ಹಾ,
ಅಂದ್ರೆ ಹಿಂದೆ ಸಿದ್ದರಾಮಯ್ಯನವರು ಏನು ಬಳ್ಳಾರಿ ಯಾತ್ರೆ ಮಾಡಿದ್ರು ಅದೇ ತರ.
ಮಾಡ್ಕೊಳ್ಳಿ ಬಿಡಿ, ಮಾಡ್ಕೊಳ್ಳಿ. ಕಾನೂನಿದೆ, ಕಾನೂನು ರೀತಿಯಲ್ಲಿ ನೋಡ್ತಾರೆ, ಕಾನೂನು ರೀತಿಯಲ್ಲಿ ಫೈಟ್ ಮಾಡ್ತಾರೆ. ಅದೇನು ದೊಡ್ಡ ವಿಚಾರ ಅಲ್ಲ. ಅವ್ರು ಮಾಡಿದ್ರೆ ಅವ್ರಿಗೆ ಆ ಹಕ್ಕಿದೆ, ಮಾಡ್ಕೊಳ್ಳಿ.
ಸರ್, ಸರ್ಕಾರದಲ್ಲಿ ಅಧಿಕಾರಿಗಳ ವರ್ಗಾವಣೆ ದಂಧೆ ನಡೀತೈತೆ ಅಂತ ಬಸವರಾಜ ರಾಯರೆಡ್ಡಿನೇ ಆರೋಪ.
ಎಲ್ಲ ನಾನೇ ಇದ್ದೆ, ಅವ್ರು ಹೇಳಿದ್ದೇನು ಅಂದರೆ, ನೀವು ಮಾಧ್ಯಮದವ್ರು ಏನು ಮಾಡ್ತೀರಿ, ದಂಧೆ ಯಾವಾಗಲೂ ನಡೀತಾ ಇದೆ, ಅದು ಮುಖ್ಯಮಂತ್ರಿ ಕೂಡ ಇಂಥ ದಂಧೆಗಳನ್ನೆಲ್ಲ ನಿಲ್ಲಿಸ್ರಿ ಅಂತೇಳಿ ಜನರಲ್ ಆಗಿ ಕಾಮೆಂಟ್ ಮಾಡಿರೋದು. ಅದೆಲ್ಲ ತಪ್ಪಾಗ್ತದೆ, ದಂಧೆ ಮೇಲೆ ನಡಿಬಾರ್ದು ಅಂತಕ್ಕಂಥದ್ದು ವಿಶ್ವಾಸದ ಮೇಲೆ ಅವ್ರು ಹೇಳಿರೋದು ಅಷ್ಟೇ. ಅವ್ರದ್ದೇನೋ ಅಲ್ಲಿ SPದು ಯಾವುದೋ ಒಂದು ವಿಚಾರದ್ದು ಬಂದಾಗ ಅದ್ರ ಮೇಲೆ ಅವರು ಕಾಮೆಂಟ್ ಮಾಡಿರೋದು. ಏನಾದ್ರು ದಂಧೆ ಆಗ್ತಾ ಇದೆ ಅಂದರೆ ಯಾವಾಗಲೂ ಇದೊಂದು ರೋಗ, ಇದು ನಿಲ್ಲಬೇಕು ಅಂತ ಹೇಳಿ ಅವ್ರು ಆ ರೀತಿಯಲ್ಲಿ, ನಾನೇ ಇದ್ದೆ ಪಕ್ಕ, ಅದು ಅವರು ವ್ಯಾಪ್ತಿಗೆ ಬರ್ತದೆ. ಅದು ನನ್ನ ಇಲಾಖೆಯಲ್ಲೆಲ್ಲ ನಾವು ದಂಧೆ ಗಿಂದೆ ಮಾಡೋದೇ ಇಲ್ಲ, ನಮ್ದೆಲ್ಲ ಏನಿದ್ರು ಕೌನ್ಸಿಲಿಂಗ್, ತಲೆನೋವೇ ಇಲ್ಲ ನಮಗೆ.
ಸರ್, ಈಗ shivamogga ದಲ್ಲಿ ಆಶ್ರಯ ಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಏನು ನೆನೆಗುದಿಗೆ ಬಿದ್ದಿ ಅದು ಆಗಬೇಕು ಅಂತ ಈಶ್ವರಪ್ಪನವ್ರು ಹೇಳ್ತಾರೆ, ಮತ್ತೆ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾರೆ.
ಯಾರು?
ಗೋವಿಂದಾಪುರ ಆಶ್ರಯ ಬಡಾವಣೆ ಏನು ಕಟ್ಟಿದ್ದಾರೆ ಅದು ಅರ್ಧಕ್ಕೆ ನಿಂತಿದೆ.
ಹಾ ಹಾ
ಸಾವಿರಾರು ಜನ ಫಲಾನುಭವಿಗಳು ಅಮೌಂಟ್ ಕಟ್ಟಿ ಸಾವಿರಾರು ವರ್ಷ ಕಾಯ್ತಿದ್ದಾರೆ.
ಹಾ ಈಶ್ವರಪ್ಪ ಅಲ್ಲ, ನೋ ಪ್ರಾಬ್ಲಮ್, ಅದೇನಿದೆ ನಾನು ನೋಡ್ತೀನಿ ತಗೊಳ್ಳಿ ಎಲ್ಲ ಇಲಾಖೆನ.
ಜಮೀರ್ ಅಹಮದ್ ಬರಬೇಕು ಅಂತ ಅವ್ರ ಡಿಮ್ಯಾಂಡು.
ಅಲ್ಲ, ಅವ್ರು ಜಮೀರ್ ಅಹಮದ್ ಅವ್ರ ಜೊತೆಗೆ ನಾನೇ ಮಾತಾಡ್ತೀನಿ. ಹಂಗೇನಾದ್ರು ಈಶ್ವರಪ್ಪ ಅವರಿಗೆ ನಾನೇ ಮಾತಾಡಿ ಅದೇನಿದೆ ಡೀಟೇಲ್ಸು, ಹಂಗೇನಾದ್ರು ಹೆಚ್ಚು ಕಮ್ಮಿ ಆಗಿದ್ರೂ ಅದನ್ನು ನೋಡೋಣ. ನನಗೆ ಗೊತ್ತಿಲ್ಲ, ನನಗೆ ಈಶ್ವರಪ್ಪ ಅವ್ರು ಹೇಳಿರೋದ್ರಿಂದ ಈಗ ಜಮೀರ್ ಅವರು ಈಗ ಅದು ಹೊರಗಡೆ ಚರ್ಚೆಗೆ ಬಂದಿರೋದ್ರಿಂದ ನಾನೇ ಜಮೀರ್ ಅವ್ರಿಗೆ ಮಾತಾಡಿ ಅದೇನಿದೆ, ಆಮೇಲೆ ಇಲ್ಲಿ ಇಲಾಖೆಯಲ್ಲೂ ಲೋಕಲಾಗಿ ತಗೋಬೇಕಾಗತ್ತೆ. ನಾನು ಅದನ್ನ ಇವತ್ತೇ ತರಿಸ್ತೀನಿ ತಗೊಳ್ಳಿ, ಬೇಕಾದ್ರೆ ಟೈಮ್ ಇದೆ, ನಾನು ನೋಡ್ಕೊಂಡು ನಾನು ಹೇಳ್ತೀನಿ. ಬಲ್ಕೀಸ್ ಬಾನು ಅವ್ರಿಗೂ ಕೂಡ ಇದು ವಿಚಾರನ ಸ್ವಲ್ಪ ನೋಡಿ ಅಮ್ಮ, ನೀವು ಬೇಕಾದ್ರೆ ಹೇಳಿ.
ಅವರು ಫಲಾನುಭವಿಗಳು ಅವ್ರ ಪಾಲಿನ ಅಮೌಂಟ್ ಕಟ್ಬಿಟ್ಟು ವರ್ಷಗಳಿಂದ ಕಾಯ್ತಾ ಇದ್ದಾರೆ.
ಅಲ್ಲ, ನೋ ಪ್ರಾಬ್ಲಮ್, no problem. ಅದನ್ನು ತಗೊಂಡು ಅದೇನು ಕಾನೂನುಬದ್ಧವಾಗಿ ಯಾರಿಗೆ ಸಹಕಾರ ಆಗಬೇಕು ನಾವು ಮಾಡೋಣ, ಏನು ತೊಂದರೆ ಏನಿಲ್ಲ. ಓಕೆನಾ? ರೈಟ್.